ಆದ್ಯತೆಯನ್ನು ಕೊಟ್ಟು ಎಲ್ಲರೂ ಕೂಡ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಬೇಕು ಅನ್ನೋ ಆಸೆ ಎಲ್ಲ ಪೇರೆಂಟ್ಸ್ ಅವರಿಗೆ. ಇವತ್ತು ಒಬ್ಬ ಆಟೋ ಡ್ರೈವರ್ ಹಿಡಿದು, ಕೂಲಿ ಕಾರ್ಮಿಕರಿಂದ ಹಿಡಿದು, ನನ್ನ ಮಗು ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ, ಇಂಗ್ಲಿಷ್ ಭಾಷೆಯಲ್ಲಿ ಓದಬೇಕು ಅಂತ ಹಂಬಲಿಸ್ತಾನೆ. ಕಾರಣ, ಇವತ್ತು ಕಂಪನಿ ಸೈಡ್ ನೀವು ಹೋದರೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿತ ಮಕ್ಕಳಿಗೆ ಜಾಬ್ ಸಿಗ್ತಾರೆ. ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಇದು ಸರ್ಕಾರ ಮುಚ್ಚಿ ಹಾಕುತ್ತೆ. ಸತ್ಯವನ್ನು ಒಪ್ಪಬೇಕು, ಆ ಸತ್ಯವನ್ನು ಮರೆಮಾಚಬಾರದು. ಹಾಗಾಗಿನೇ ನಾವು ಕನ್ನಡವನ್ನ ಹೇಗೆ ಕಲಿತಿದ್ದೇವೆ, ಜೊತೆಯಾಗಿ ನಾವು ಇಂಗ್ಲಿಷ್ ಅನ್ನು ಕೂಡ ಕಲಿತು ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯವನ್ನು ರೂಪಿಸ್ತಾ ಇದ್ದೇವೆ. ಇದನ್ನ ಬೇರೆ ಅರ್ಥದಲ್ಲಿ ಅರ್ಥೈಸಬಾರದು. ಸರ್ಕಾರ ಆಗಲಿ ಮತ್ತೆ ನಮ್ಮ ಈ ಕವಿಗಳಿದಾರಲ್ಲ, ಅಬ್ಬಬ್ಬಬ್ಬ, ಅವ್ರ ಮಕ್ಕಳೆಲ್ಲ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಳಿಸ್ತಾರೆ, ಆದ್ರೆ ಕನ್ನಡ ಬೇಕು, ಕನ್ನಡ ಬೇಕು ಅಂತ ಒಂದ್ ಕಡೆ ಭಾಷಣ ನೀಡ್ತಿರ್ತಾರೆ. ಶಿಕ್ಷಕರು, ಇದು ಒಂದು ಪವಿತ್ರವಾದ ವೃತ್ತಿ ಶಿಕ್ಷಕ ವೃತ್ತಿ. ಎಲ್ಲಾ ವೃತ್ತಿಗಳಿಗಿಂತಲೂ ಪವಿತ್ರವಾದ ವೃತ್ತಿ ಶಿಕ್ಷಕ ವೃತ್ತಿ. ಈ ಒಂದು ಪವಿತ್ರವಾದ ವೃತ್ತಿಯನ್ನು ಯಾತಕ್ಕೆ ನಾವು ಗೌರವಿಸ್ಬೇಕಂದ್ರೆ, ಈ ಸಮಾಜವನ್ನು ಕಟ್ಟುವಂತಹ ಶಕ್ತಿ ಇರೋದು ಶಿಕ್ಷಕರಿಗೆ ಮಾತ್ರ. ಈ ಸಮಾಜವನ್ನು ತಿದ್ದತಕ್ಕಂಥ ಶಕ್ತಿ ಇರೋದು ಶಿಕ್ಷಕರಿಗೆ. ಯಾಕಂದ್ರೆ ಮಕ್ಕಳನ್ನ ಮುದ್ದೆಯಂತಹ ಒಂದು ಮಣ್ಣನ್ನ ಯಾವ ಮಟ್ಟಿಗೆ ನಾವು ಬೇಕಾದ್ರೆ ಬಸವಣ್ಣನು ಮಾಡ್ತೀರಾ, ವಿಷ್ಣುನು ಮಾಡ್ತೀರಾ, ಲಕ್ಷ್ಮೀನು ಮಾಡ್ತೀರಾ, ಎಲ್ಲವನ್ನ ರೂಪಿಸ್ತಕ್ಕಂಥ ಶಕ್ತಿ ಇರೋದು ನಮ್ಮ ಶಿಕ್ಷಕರಿಗೆ. ಇಂತಹ ನಿಮ್ಮನ್ನು ನಾವು ಗೌರವಿಸಲಿಲ್ಲ ಅಂದ್ರೆ ಮತ್ತೆ ಯಾರನ್ನು ಗೌರವಿಸ್ಬೇಕು ನಾವು? ಯೋಚನೆ ಮಾಡಿ. ಹಾಗಾಗಿನೇ ನಾವು ಸರ್ಕಾರಕ್ಕೆ, ಮಾನ್ಯ ಸಚಿವರಿಗೆ ನಾವು ಬೇಡಿಕೆಯನ್ನು ಕೇಳಿದ್ರೆ, ನಮ್ಮ ಶಿಕ್ಷಕರನ್ನು ನೀವು ಗೌರವಿಸಬೇಕು. ಯಾಕೆ ಗೌರವಿಸಬೇಕು ಅಂದ್ರೆ, ರಾಜ್ಯದಲ್ಲಿ ಹೆಚ್ಚು ಫಲಿತಾಂಶವನ್ನು ಕೊಡ್ತಕ್ಕಂಥ ಸಂಸ್ಥೆಗಳು ನಮ್ಮ ಖಾಸಗಿ ಅನುದಾನ ರಹಿತ ಸಂಸ್ಥೆಗಳು. ಮೊನ್ನೆ ಬೆಂಗಳೂರು.